ಇಂದಿನಿಂದ ಮನೆ ಮನೆ ಕಸೆ ವಿಲ ವಿಲೇವಾರಿ ಬಂದ್ ಮಾಡಲಾಗ್ತಾ ಇದೆ. ರಾಜಧಾನಿ ಬೆಂಗಳೂರಿಗೆ ಕಸದ ಸಮಸ್ಯೆ ತಟ್ಟಲಿದೆ. ಇಂದಿನಿಂದ ಮನೆ ಮನೆ ಕಸ ವಿಲೇವಾರಿಯನ್ನ ಬಂದ್ ಮಾಡಲಾಗ್ತಾ ಇದೆ. ರಾಜಧಾನಿ ಬೆಂಗಳೂರಿಗೆ ತಟ್ಟಲಿದೆ ಕಸದ ಸಮಸ್ಯೆ. ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಚಾಲಕರು ಇವತ್ತಿನಿಂದ ಧರಣಿಯನ್ನು ನಡೆಸ್ತಾ ಇದ್ದಾರೆ. ಕಸದ ಲಾರಿ, ಆಟೋ ಚಾಲಕರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಇವತ್ತಿನಿಂದ ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟ ಅವಧಿ ಧರಣಿಯನ್ನು ನಡೆಸಲು ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಸರ್ಕಾರದ ವಿರುದ್ಧ ತೊಡೆತಟ್ಟಿ ನಿಂತಿದ್ದಾರೆ ಡ್ರೈವರ್ಸ್ಗಳು. ಚಾಲಕರಿಗೆ ನೇಮಕ ಭರವಸೆಯನ್ನ ನೀಡಿತು ಸರ್ಕಾರ. ಸಹಾಯಕರನ್ನ ನೇಮಕ ಮಾಡ್ತೀವಿ ಅಂತ ಸರ್ಕಾರ ಈಗಾಗಲೇ ಭರವಸೆಯನ್ನ ನೀಡಿತು. ಆದ್ರೆ ಆ ಭರವಸೆ ಯಾವುದೇ ಕಾರಣಕ್ಕೂ ಇನ್ನೂ ಕೂಡ ಈಡೇರಿಲ್ಲ. ಹಾಗಾಗಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇವತ್ತಿನಿಂದ ನಗರದಲ್ಲಿ ಕಸದ ಲಾರಿಗಳ ಸಂಚಾರ ಏನಿದೆ ಅದು ಬಂದ್ ಮಾಡಲಾಗ್ತಾ ಇದೆ. ಏಳ್ನೂರ ಐವತ್ತು ಕಸದ ಲಾರಿ ಇದೆ. ಮೂರ್ ಸಾವಿರದ ಐನೂರ ಆಟೋಗಳ ಸಂಚಾರವನ್ನ ಇವತ್ತು ಬಂದ್ ಮಾಡಿ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಯನ್ನ ನಡೆಸಲು ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ.